ವಾಮಮಾರ್ಗದಲ್ಲಿ ಗುರಿಯಾಗಿರ್ತಕ್ಕಂಥ ವಾಮಮಾರ್ಗ ನಿಲ್ಲುತ್ತೆ ಆ ಮನೆ ಒಳಗೆ ಅನೇಕ ಸಮಸ್ಯೆಗಳು ಪೀಡೆ ಪಿಶಾಚಿ ಸಮಸ್ಯೆಗಳು ಆಗ್ತದೆ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟ ಹಾಗೆ ಫ್ಯಾಕ್ಟರಿ ಬಿಸಿನೆಸ್ ಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಆರೋಗ್ಯದ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಇದು ರಕ್ಷಣೆಯನ್ನು ಕೊಡ್ತಕ್ಕಂಥ ವಿಚಾರ ಇದಾಗಿದೆ ಹಾಗಾಗಿ ಇದು ಸಾಮಾನ್ಯ ತೆಂಗಿನಕಾಯಿ ಎಲ್ಲ ಈಶಾನ್ಯ ಭಾಗದಲ್ಲಿ ವಿಚಾರ ಮಾಡಿ ಒಂದು ನಕ್ಷತ್ರಾದಿಗಳನ್ನು ನೋಡಿ ಚಕ್ರಸ್ಥಾಪನೆಯನ್ನು ಮಾಡಿ ದೇವಿ ಶಕ್ತಿಯನ್ನು ಕೊಟ್ಟಿರತಕ್ಕಂಥ ಒಂದು ಭಾಗ ಇದಾಗಿದೆ ಇಷ್ಟಾರ್ಥ ನೆರವೇರಿ ವೀಕ್ಷಕರಿ ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ ಟಿವಿ ಕನ್ನಡ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಶೆಟ್ಟಿಗೆರೆ ರೋಡ್ ಕಾರ್ಬನ್ ಫ್ಯಾಕ್ಟರಿ ಆಪೋಸಿಟ್ ನಲ್ಲಿದೆ ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ ಇಷ್ಟಾರ್ಥ ನಮಸ್ಕಾರ ಗುರುಗಳೇ ಏನಿದು ತೆಂಗಿನಕಾಯಿ ಗುರುಗಳೇ ಕೊಡಮ್ಮ ಇದು ಸಾಮಾನ್ಯ ತೆಂಗಿನಕಾಯಿ ಅಂತ ಮಾಡ್ಕ ಭಾವಿಸ್ಕೋಬೇಡಿ ಹಂಗಂದ್ರೆ ಇದು ಬ್ರಹ್ಮಾಂಡ ಅಂತಲೂ ನೀವು ಟೀಸ್ನು ಮಾಡಬೇಡ್ರಪ್ಪ ಭಕ್ತರ ಹಂಗಾರೆ ಇದೇನು ಬ್ರಹ್ಮಾಂಡವ ಗುರುಗಳೇ ಅಂತ ಕೇಳಬೇಡಿ ದೈವಿ ಶಕ್ತಿಯನ್ನ ಮುಕ್ಕಣ್ಣೇಶ್ವರನಿಗೆ ಆ ಶಕ್ತಿ ಇರುತ್ತೆ ಈಶಾನ್ಯ ಭಾಗದಲ್ಲಿ ಹುಟ್ಟಿದಂಥ ಈ ತೆಂಗಿನ ಮರದಲ್ಲಿ ಕೆಳಗಡಿಕೆ ಬೀಳದಲ್ಲೇ ಇರತಕ್ಕಂಥ ಒಂದು ತೆಂಗಿನ ಫಲವನ್ನು ತಗೊಂಬಂದು ಅದಕ್ಕೆ ಚಕ್ರಸ್ಥಾಪನೆಗಳನ್ನು ಮಾಡಿ ಆ ದೇವಿ ಶಕ್ತಿಯನ್ನು ಅದಕ್ಕೆ ಅನುಗ್ರಹ ಮಾಡಿದಾಗ ಶಿವಪಾರ್ವತಿಯರು ನೆಲೆಗೊಳ್ತಾರೆ ಅನ್ನೋ ಒಂದು ನಂಬಿಕೆ ಮತ್ತು ಇದನ್ನು ಮನೆ ಒಳಗೆ ಸ್ಥಾಪನೆ ಮಾಡೋದರಿಂದ ವಾಮ ಮಾರ್ಗದಲ್ಲಿ ಗುರಿಯಾಗಿರ್ತಕ್ಕಂಥ ವಾಮಮಾರ್ಗ ನಿಲ್ಲುತ್ತೆ ಆ ಮನೆ ಒಳಗೆ ಅನೇಕ ಸಮಸ್ಯೆಗಳು ಪೀಡೆ ಪಿಶಾಚಿ ಭ್ರಹ್ಮರಾಕ್ಷಸದಂಥ ಸಮಸ್ಯೆಗಳು ಸ್ಟಾಪ್ ಆಗ್ತದೆ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟ ಹಾಗೆ ಫ್ಯಾಕ್ಟ್ರಿ ಬಿಸ್ನೆಸ್ಗಳಿಗೆ ಹಾಗೆ ಮತ್ತು ಆರೋಗ್ಯದ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಇದು ರಕ್ಷಣೆಯನ್ನು ಕೊಡ್ತಕ್ಕಂಥ ವಿಚಾರ ಇದಾಗಿದೆ ಹಾಗಾಗಿ ಇದು ಸಾಮಾನ್ಯ ತೆಂಗಿನಕಾಯೆಲ್ಲ ಈಶಾನ್ಯ ಭಾಗದಲ್ಲಿ ವಿಚಾರ ಮಾಡಿ ಒಂದು ನಕ್ಷತ್ರಾದಿಗಳನ್ನು ನೋಡಿ ಚಕ್ರಸ್ಥಾಪನೆಯನ್ನು ಮಾಡಿ ದೇವಿ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ಭಾಗ ಇದಾಗಿರುತ್ತೆ ಆಫೀಸಲ್ಲಿ ಕಟ್ಟೋದ್ರಿಂದ ಏನೇನು ಪ್ರಯೋಜನಗಳಿದೆ ಆಫೀಸ್ ಅಲ್ಲಿ ಒಂದೇ ಅಲ್ಲ ವ್ಯಾಪಾರ ವ್ಯವಹಾರಗಳು ಸ್ಥಳ ಯಾವುದೇ ಆಗಿರಲಿ ಇದನ್ನ ತಗೊಂಡೋಗಿ ಜಸ್ಟ್ ಇಟ್ಟು ಪೂಜೆ ಮಾಡಿ ಒಂದು ಪೂರ್ಣವಾಗಿ ನಿಂತೋಗಿರ್ತಕ್ಕಂಥ ವ್ಯಾಪಾರ ವ್ಯವಹಾರಗಳು ತನ್ನಾಟಿ ತಾನೇ ರನ್ ಆಗ್ತಕ್ಕಂಥದ್ದು ವಾಮ ಮಾರ್ಗದಲ್ಲಿ ನಿಮ್ಗೆ ಏನಾದರೂ ತೊಂದರೆ ತಾಪತ್ರೆಗಳನ್ನ ಕೊಟ್ಟಿದ್ರೆ ಅದು ಕೂಡ ಸ್ಥಾಪ್ ಆಗ್ತಾ ಇರ್ತಕ್ಕಂಥದ್ದು ಆ ಒಳಗಾಗಲಿ ವ್ಯಾಪಾರ ವ್ಯವಹಾರ ಸ್ಥಳಗಳಲ್ಲಿ ಕೂತ್ಕೊಂಡಾಗ ಮೈಂಡು ಚಲನೆಯಾಗಿ ಕೆಲವ್ರಿಗೆ ಆ ಜಾಗದಲ್ಲೇ ಕೂತ್ಕೊಳ್ಳೋಕ್ಕಾಗಲ್ಲ ಎದ್ದು ಓಡೋಣ ಅನಿಸುತ್ತೆ ಹಾಳುಗಳು ಮಾಡ್ತಕ್ಕಂಥ ವಿಧಾನದಲ್ಲೇ ಅವರು ನಡ್ಕೊಂಡು ಹೋಗ್ತಾ ಇರ್ತಕ್ಕಾರೆ ವ್ಯಾಪಾರ ವ್ಯವಹಾರಗಳಲ್ಲಿ ಅದು ಕೂಡ ನಿಂತು ಸ್ವತಃ ಯಾವ ವ್ಯಕ್ತಿ ನಡೆಸ್ತಾ ಇರ್ತಾನೋ ಅದೇ ವ್ಯಕ್ತಿ ಮನಸ್ಸು ಚಂಚಲ ಆಗೋಂಥದ್ದು ನಿಂತು ಮನಸ್ಸು ಸ್ಥಿರವಾಗಿ ವ್ಯಾಪಾರ ವ್ಯವಹಾರಗಳು ರನ್ ಆಗ್ತಕ್ಕಂಥ ಉಪಯೋಗ ಎಲ್ಲದು ಕೂಡ ಇದರಲ್ಲಿ ಅಡಿಗೆರುತ್ತಮ್ಮ ಇದನ್ನ ಎಷ್ಟು ದಿನ ಪೂಜೆ ಮಾಡಬೇಕು ಅಥವಾ ಒಂದು ರೂಮ್ ಅಲ್ಲಿ ಇಟ್ಕೊಂಡು ಪೂಜೆ ಮಾಡಬೇಕಾ ಅಥವಾ ಮನೆ ಬಾಗಿಲಿಗೆ ಏನಾದರೂ ಕಟ್ಟಬಹುದಾ ನೋಡಿ ಇದನ್ನ ಎರಡು ವಿಧಾನದಲ್ಲೂ ಕೂಡ ಮಾಡಬಹುದು ಒಂದು ನಿಮ್ಮ ದೇವರ ಜಗಲಿ ಮೇಲೆ ಕೂಡ ಇಟ್ಟು ಪೂಜೆ ಮಾಡಬಹುದು ಅಥವಾ ನಮ್ಗೆ ಇನ್ನೂ ಚೆನ್ನಾಗಿ ಹೋಗ್ತಾ ಬರ್ತಾ ಅವನು ನೆರಳು ಸಿಗಲಿ ಅವನ ಅಡಿಯಲ್ಲಿ ಹೋಗಿ ಬರುವಂಥದ್ದು ಆಶೀರ್ವಾದ ನಮಗೆ ಸಿಗಲಿ ಅಂದ್ರೆ ಬಾಗ್ಲಲ್ಲೂ ಕೂಡ ಕಟ್ಟಬಹುದನ್ನು ಗುರುಗಡೆ ಕೆಲವೊಬ್ಬರದು ಜಮೀನು ಮಾರಾಟ ಆಗ್ತಾ ಇರಲ್ಲ ಸೈಟ್ಗಳು ಮಾರಾಟ ಆಗ್ತಾ ಇರಲ್ಲ ಅಂತವ್ರಿಗೆ ಏನಾದರೂ ನಿಮ್ಮಲ್ಲಿ ಏನಾದರೂ ಅನುಕೂಲ ಸಿಗುತ್ತಾ ನೋಡಿ ಯಾರ್ಯಾರಿಗೆ ಜಮೀನುಗಳನ್ನ ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ ಸೈಟ್ಗಳನ್ನ ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ ಅಲ್ಲಿ ಸಮಸ್ಯೆ ಏನಾಗಿದೆ ಅಂತ ತಿಳ್ಕೋಬೇಕು ಏನಾಗಿರುತ್ತೆ ಅಂತಂದ್ರೆ ಪೂರ್ವ ಕಾಲದಲ್ಲಿ ಅದಕ್ಕೆ ಯಾವ್ದಾದ್ರು ದೋಷ ಇರುತ್ತೆ ಅಥವಾ ಆ ಭಾಗದಲ್ಲಿ ಹುಟ್ಟ ಮತ್ತೊಂದು ಮಗದೊಂದು ದೇವತೆಗಳಿಗೆ ಏನಾದ್ರು ಒಂದಿರುತ್ತೆ ಅಥವಾ ಯಾವನೋ ಅದಕ್ಕೆ ವ್ಯಾಪಾರ ಆಗಬಾರ್ದು ಅನ್ನೋವಂಥದ್ದನ್ನು ವಿಚಾರದೊಳಗೆ ಒಂದು ಕೆಡುಕು ಮಾಡಿರ್ತಕ್ಕಂಥ ವಿಚಾರದ ಇರುತ್ತೆ ಏನೆಲ್ಲ ಸಮಸ್ಯೆಗಳಿರುತ್ತಲ್ಲ ಆ ಸಮಸ್ಯೆಗಳಿಗೆ ಪರಿಹಾರ ಇಲ್ಲೇನು ಅಂತಂದರೆ ಆ ಭೂಮಿಯ ಮಣ್ಣು ಒಂದು ಇಷ್ಟು ತೊಗೊಂಬರೋದು ಅಷ್ಟೇ ಒಂದು ಇಡೀ ಭೂಮಿಯ ಮಣ್ಣು ತಗೊಂಬಂದ್ಬಿಟ್ಟು ಆ ಇಲ್ಲೊಂದು ಕಟ್ಟು ನಿವಾರಣೆ ಮಾಡ್ಕೊಂಡ ಆ ಭೂಮಿಯಾಗಿರ್ತಕ್ಕಂಥ ಕಟ್ಟು ನಿವಾರಣೆ ಆಗುತ್ತೆ ಮತ್ತು ಇಲ್ಲಿ ಒಂದು ತೀರ್ಥಕಾಯಿ ನಿಂಬೆಹಣ್ಣನ್ನು ಅಮ್ಮನವ್ರು ಪ್ರಸಾದ ಅಂತ ಕೊಡ್ತೀವಿ ಅದನ್ನು ತಗೊಂಡೋಗಿ ಮಧ್ಯಭಾಗದಲ್ಲಿ ಉಣದ್ದು ಉಣಿದರೆ ಸಾಕು ಒಂದು ವಾರ ಹದಿನೈದು ದಿವಸದೊಳಗಡೆ ವ್ಯಾಪಾರ ಆಗೋವಂಥದ್ದು ಮತ್ತು ಆ ವ್ಯಾಪಾರ ಆಗಿರ್ತಕ್ಕಂಥದ್ದು ಅರಕೆ ಮಾಡ್ಕೋಬೇಕು ಬೇಕು ಅರಕೆ ಮಾಡಿ ವ್ಯಾಪಾರ ಆದಮೇಲೆ ಬಂದು ಅರಕೆ ತೀರಿಸೋವಂಥದ್ದು ಬಹಳ ಸುಲಭವಾದಂಥ ವಿಧಾನ ಇದಾಗಿರುತ್ತೆ ತುಂಬಾ ಜನ ಕೋರ್ಟ್ ಕಚೇರಿ ಅಂತ ಅಲೀತಾ ಇದಾರೆ ಈ ಅಮ್ಮನ ಸ್ಥಾನದಲ್ಲಿ ಏನಾದರೂ ಪರಿಹಾರ ಸಿಗುತ್ತಾ ಕೋರ್ಟು ಕಚೇರಿ ಅನ್ನುವಂಥದ್ದು ಮನುಷ್ಯನಿಗೆ ಇತ್ತೀಚೆಗೆ ಈ ಪ್ರೇತ ಅಂಟ್ಕೊಂಡಂಗೆ ಅಂಟಿಕೊಂಡ್ಬಿಡುತ್ತೆ ಯಾಕಪ್ಪ ಅಂತಂದ್ರೆ ನಾವು ಒಂದ್ ಎಕರೆ ಹತ್ತು ಎಕ್ರೆಗೆ ಜಗಳಾಡಲ್ಲ ಒಂದು ಅಡಿ ಅಥವಾ ಎರಡು ಅಡಿಗೆ ಜಗಳಾಡೋದು ಜಾಸ್ತಿ ಆಗ್ಬಿಟ್ಟೈತೆ ಇತ್ತೀಚೆಗೆ ಯಾಕಪ್ಪ ಅಂದರೆ ಮನುಷ್ಯನ ದುರಾಶೆ ಜಾಸ್ತಿ ಆದಂಗೆ ಆದಂಗೆ ಜಗಳ ಗುದ್ದೆ ಆಟಗಳು ವಿಪರೀತವಾಗ್ತವೆ ಹಾಗೋಗಿ ಕೋರ್ಟ್ ಬಿದ್ದುಬಿಡೋದು ಆ ರೀತಿಯಾದಂಥ ಸಮಸ್ಯೆ ಯಾರಿಗೆ ಇದ್ದರೂ ಸಹ ಅದರದ್ದು ಕೂಡ ಒಂಚೂರು ಭೂಮಿಯಾಗಲಿ ಮತ್ತೊಂದು ಭೂಮಿ ವಿಚಾರದಾಗಾದರೆ ಒಂಚೂರು ಮಣ್ಣು ತೊಗೊಂಬನ್ನಿ ಯಾರು ತೊಂದರೆ ತಾಪತ್ರೆಗಳನ್ನು ಅದೇ ಕೆಲಸವಾಗಿ ಕೋರ್ಟು ಕಚೇರಿಗಳನ್ನು ಅಲಿಸ್ಬೇಕು ಅನ್ನೋಂಥರು ಇದ್ದರೆ ಆ ಕೋರ್ಟು ಕಚೇರಿಗೆ ಸಂಬಂಧಪಟ್ಟಾದಂಥ ಮಾಹಿತಿಯನ್ನು ಆ ತಾಯಿ ಭದ್ರಕಾಳಿಯೊಳೆ ಕೈ ಬರವಣಿಗೆ ಆಗ್ತದೆ ಆ ಬರವಣಿಗೆಯಲ್ಲಿ ತಿಳ್ಕೊಂಡು ಅದನ್ನು ಸಂಪೂರ್ಣವಾಗಿ ಒಂದು ವಾ ಎರಡು ಈ ರಂಗು ಮೂರು ಈ ರಂಗೊಳಗೆ ಬಗೆಹರಿಸಿಕೊಡ್ತಕ್ಕಂಥ ಪ್ರಯತ್ನವನ್ನು ಅವಳು ಮಾಡ್ತಾಳೆ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ ನೋಡಿದ್ರಲ್ಲ ವೀಕ್ಷಕರೇ ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ ನೀವು ಕೂಡ ಒಮ್ಮೆ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ ಧನ್ಯವಾದಗಳು ಕನ್ನಡ